ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನಂತಂದ್ರೆ, ತಮ್ಮನೇಲಲ್ಲೇ ಕೊಟ್ಟು ಎಷ್ಟೋ ಬಾರಿ ನಮಗೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳು, ಒಂದು ಮಾಂತ್ರಿಕ ಬಾಧೆ ಆಗಿರ್ಬೋದು ಅಥವಾ ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳಾಗಿರ್ಬೋದು, ಅದು ಆದಂತಹ ಸಂದರ್ಭದಲ್ಲಿ ಅಥವಾ ಅನ್ಯ ಆತ್ಮಗಳನ್ನ ಇನ್ನೊಬ್ಬರು ನಮ್ಮ ದೇಹಕ್ಕೆ ಕಳಿಸಿದಂತಹ ಸಂದರ್ಭದಲ್ಲಿ ನಮಗೆ ಎಷ್ಟೋ ಬಾರಿ ಕೆಲವು ಮಂತ್ರಗಳು, ಇಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇರ್ತೀನಿ, ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೆಲವು ಮಂತ್ರಗಳು, ಕೆಲವು ತಂತ್ರಗಳು, ಕೆಲವು ಯಂತ್ರಗಳು ಯಾಕೆ ನಿಮಗೆ ಕೆಲಸ ಮಾಡಲ್ಲ ಅಂತ ಹೇಳ್ಬಿಟ್ಟು ಇವತ್ತಿನ ವಿಷಯ ಆಗಿರುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಯಾರೇ ಆಗಿರ್ಬೋದು, ನಮಗೆ ಹಲವಾರು ಮನುಷ್ಯ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ಹಲವಾರು ಕಷ್ಟಗಳು ಬರ್ತಾ ಇರ್ತದೆ. ಅಂತ ಕಷ್ಟ ನಿವಾರಣೆಗೆ ಅಥವಾ ಅಂತಹ ಒಂದು ಶತ್ರುಗಳ ಒಂದು ಬಾಧೆ ಇದ್ದಂತಹ ಸಂದರ್ಭದಲ್ಲಿ, ಅಥವಾ ಇನ್ನು ಕೆಲವೆಲ್ಲ ಕೈ ಕೆಲಸಗಳು ಅಂತ ಕೆಲವರು ಹೇಳ್ತಾರೆ ಹಳ್ಳಿ ಭಾಷೆಯಲ್ಲಿ, ಅಥವಾ ಅಂತ ಮಾತಿಂದ ಮಾತಿಗೆ ಕೈ ಕೆಲಸ ಅಂತ ಹೇಳುವಂಥದ್ದು, ಅಥವಾ ಯಾವುದೇ ಸಮಸ್ಯೆ ಪರಿಹಾರ ಆಗುವಂತಹ ಸಂದರ್ಭದಲ್ಲಿ ಅದರ ಬದಲಿಗೆ ಏನಾಗುತ್ತೆ ಅಂದ್ರೆ, ಯಾವುದೇ ರೀತಿಯ yantha manthra ತಂತ್ರಗಳು ಆಗಿದ್ದರೂ ನಮಗೆ ಎಷ್ಟೇ ರಹಸ್ಯಮಯವಾಗಿ ನಾವು ಪರಿಹಾರಗಳನ್ನ ನೀವು ಮಾಡ್ಕೊಳಕ್ ಹೋಗಿರ್ತೀರಿ, ಅಂತಹ ಪರಿಹಾರಗಳು ನಿಮಗೆ ಆಗದೇ ಇಲ್ಲ. ಇದಕ್ಕೆ ಕಾರಣ ಏನು ಅಂತ, ಯಾಕಂದ್ರೆ ಕೆಲವೆಲ್ಲ ಮಟ್ಟದಲ್ಲಿ ಹೇಳ್ಬೇಕಾದ್ರೆ ಕೆಲವೆಲ್ಲ ಸಮಸ್ಯೆಗಳು ಒಂದು ಕ್ಲಿಷ್ಟಕರವಾಗಿರುತ್ತೆ, ಜೊತೆಗೆ ಕೆಲವು ಸಮಸ್ಯೆಗಳು ನಿಗೂಢವಾಗಿರುತ್ತೆ. ಅಂತಹ ಒಂದು ರಹಸ್ಯಮಯ ಸಮಸ್ಯೆಗಳು ನಮ್ಮ ಮನೆಯಲ್ಲಿ ನಿರ್ಮಾಣ ಆಗಿರುತ್ತೆ. ಅದರ ಜೊತೆಗೆ ಆ ಸಮಸ್ಯೆಗಳು ಯಾವ ರೀತಿಯಾಗಿದೆ, ಹೇಗೆ ಆಗಿದೆ ಅಂತಾನೆ ಗೊತ್ತಾಗಲ್ಲ ಎಲ್ಲರಿಗೂ. ಒಂದು ಮೂಲತಃ ಜನ್ಮದಿಂದಲೇ ಬಂದಾಗ, ಅಥವಾ ನಮ್ಮ ಹಿರಿಯ ಅಂದ್ರೆ ಪ್ರಾರಬ್ಧದ ಕರ್ಮದಲ್ಲಿ ಬಂದಿರುವಂಥದ್ದು, ಅಥವಾ ನಮ್ಮ ಹಿರಿಕರು ಇದ್ದಾಗಲೇ ಸಮೇತ ನಮಗೆ ಒಂದು ಮಾಂತ್ರಿಕ ಬಾಧೆಗಳು ಅವರ ಕುಟುಂಬದಲ್ಲೇ ಆಗಿದ್ದು, ಅಥವಾ ಹಿರಿಯರು ಅನುಭವಿಸದೆ ಇದ್ದು ನಾವು ಇವತ್ತಿನ ದಿನಗಳಲ್ಲಿ ಅನುಭವಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ನಮಗೆ ಪರಿಹಾರಗಳೇ ಆಗಲ್ಲ. ಯಾಕೆಂದ್ರೆ ಇಂತಹ ಒಂದು ಘಟನಾವಳಿಗಳು ಎಲ್ಲರ ಮನೆಯಲ್ಲಿ ನಿಲ್ಲಲ್ಲ. ಇನ್ನೊಂದು ನೀವು ಅರ್ಥ ಮಾಡ್ಕೋಬೇಕು, ಎಷ್ಟೋ ಜನ ಹೇಳ್ತಾರೆ ಯಾರೋ ಮಾಡಿಸಿದ್ದಾರೆ ಮಾಡಿಸಿದ್ದಾರೆ, ಮಾಡಿಸುವವರು ಎಷ್ಟು ದಿನ ಅಂತ ದುಡ್ಡು ಕೊಟ್ಟು ಮಾಡಿಸ್ತಾರೆ, ಅದನ್ನ ನೀವು ಯೋಚನೆ ಮಾಡ್ಬೇಕಾಗುತ್ತೆ. ಹಾಗೇನೇ ಕೆಲವೆಲ್ಲ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ದುಷ್ಟ ಶಕ್ತಿಯ ಒಂದು ಶಕ್ತಿ ನಿಮ್ಮ ದೇಹಕ್ಕೆ ಸೇರಿದಂತಹ ಸಂದರ್ಭದಲ್ಲಿ ಅದನ್ನ ನೀವು ಮಾಂತ್ರಿಕ ಬಾಧೆ ಅಂತ ಹೇಳ್ಕೊಂಡು ತಿಳ್ಕೊಳ್ಳುವ ಬದಲು ಅಂತಹ ದುಷ್ಟ ಶಕ್ತಿಗಳು ನಿಮ್ಮ ದೇಹಕ್ಕೆ ಯಾಕೆ ಸೇರಿದೆ, ಇದನ್ನ ಯಾವ ರೀತಿ ಪರಿಹಾರವನ್ನ ನಾವು ಮಾಡ್ಕೋಬೇಕು ಅನ್ನೋದನ್ನೇ ತುಂಬಾ ಇಲ್ಲಿ ಮುಖ್ಯವಾದಂಥದ್ದು. ಹಾಗೆ ನೀವು ಸರಿಯಾದ ರೀತಿಯಲ್ಲಿ ಹೇಳುವಂತಹ ಕ್ರಮಗಳನ್ನ, ಹೇಳುವಂತಹ ಪರಿಹಾರಗಳನ್ನ, ಹೇಳುವಂತಹ ಸಾತ್ವಿಕ ಪೂಜೆಗಳಾಗಿರ್ಬೋದು, ಇವೆಲ್ಲವನ್ನು ನೀವು ಸಕಾರಾತ್ಮಕವಾಗಿ, ನಿಧಾನವಾಗಿ, ಪ್ರಧಾನವಾಗಿ ನೀವು ಯಾವಾಗ ನೀವು ಮಾಡ್ಕೊಂಡು ಹೋಗ್ತಿರೋ ಖಂಡಿತವಾಗ್ಲೂ ಅಂತಹ ಸಂದರ್ಭದಲ್ಲಿ ಪರಿಹಾರ ಹಾಗೆ ಆಗುತ್ತೆ. ಅದರ ಜೊತೆಗೆ ಇವತ್ತು ಒಂದು ಉದಾಹರಣೆ, ಯಾಕಂದ್ರೆ ನಮ್ಮ ಋಷಿಮುನಿಗಳು ಹಲವಾರು ಗಿಡಮೂಲಿಕೆಗಳು ಅಥವಾ ಹಲವಾರು ಒಂದು ಬೇರುಗಳು, ಕಾಂಡಗಳು, ಎಲೆಗಳಿಂದ ನಮಗೆ ಅದಕ್ಕೆ ಬೇಕಾದಂತಹ ಹಲವಾರು ಪರಿಹಾರಗಳನ್ನ ನಮಗೆ ಆಯುರ್ವೇದದಲ್ಲೂ ಸಮೇತ ಸುಶ್ರುತರಾಗಿರ್ಬೋದು, ಚರಕ ಸಂಹಿತೆಯಲ್ಲಾಗಿರ್ಬೋದು, ಇವೆಲ್ಲವೂ ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ನೀವು ಆಯುರ್ವೇದವನ್ನ ಯಾವ ರೀತಿ ನಿಮ್ಮ ತೊಂದರೆಗಳಿಗೆ ಅಂತ ತಗೊಂಡಾಗ ಹಲವಾರು ಸಂದರ್ಭದಲ್ಲಿ ನಿರಂತರವಾಗಿ ತಗೊಂಡು ನಿಧಾನಗತಿಯಲ್ಲಿ ಖರ್ಚು ಆದ್ರೂ ನಿಮಗೆ ಆ ಪರಿಹಾರದ ಚಿಕಿತ್ಸೆಯನ್ನು ನೀಡಿ ಉತ್ತಮವಾಗಿ ನಿಮಗೆ ಒಂದು ದೀರ್ಘಕಾಲದ ಏನು ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತಹ ಒಂದು ನಿಗೂಢವಾಗಿರುವಂತಹ ಒಂದು ಶಾಸ್ತ್ರ ಅದು. ಅದು ಹೇಗಿದೆಯೋ ಅದೇ ತರ ನಮ್ಮ ಭೂತ ವೈದ್ಯದಲ್ಲೂ ಅಥವಾ ನಮ್ಮ ಮಾಂತ್ರಿಕ ವಿಷಯದಲ್ಲೂ ಅದೇ ತರ ಹಲವಾರು ನಿಗೂಢವಾದ ಸಮಸ್ಯೆಯನ್ನ ನೀವು ಸರಿಯಾದ ಸೂಕ್ತ ವ್ಯಕ್ತಿಯನ್ನ ಆರಿಸ್ಕೊಂಡು ಅಂತಹ ವ್ಯಕ್ತಿ ಹತ್ರ ಹೋದಂತಹ ಸಂದರ್ಭದಲ್ಲಿ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಯಾವಾಗ ನೀವು ಪರಿಹಾರ ಮಾಡ್ಕೊಳ್ಳಲ್ಲ, ಒಂದಲ್ಲ ಎರಡಲ್ಲ ಮೂರಲ್ಲ, ಅಯ್ಯೋ ಹೋಗಿದ್ದೀನಿ, ದುಡ್ಡು ಖರ್ಚಾಗಿದೆ, ಆಗಿದೆ, ನಮಗೆ ಪರಿಹಾರ ಆಗ್ತಿಲ್ಲ ಅನ್ನೋ ಬದಲು ಯಾವ ರೋಗ ನಿಮಗೆ ಇದೆ ಆ ರೋಗಕ್ಕೆ ಸರಿಯಾದ ಚಿಕಿತ್ಸೆ ಕೊಟ್ರೇನೆ ಆಗೋದು. ಇಲ್ಲಿ ಮಾಂತ್ರಿಕ ಬಾಧೆನ, ನಕಾರಾತ್ಮಕ ಶಕ್ತಿನ, ಮದ್ದಿಡೋನ ಅಥವಾ ಇನ್ನೊಬ್ರು ಕಳಿಸಿದ ಅಥವಾ ಮಧ್ಯದಲ್ಲಿ ಸೇರಿರುವಂತದ ಅಥವಾ ನಮಗೆ ಪ್ರಾರಬ್ಧದಿಂದ ಬಂದಿದ ಅಥವಾ ನಮ್ಮ ಹಿರಿಯರು ಸತ್ತ ನಂತರ ಅವರ ದೇಹದ ನಮಗೆ ಸೇರಿದೆಯಾ ಅಥವಾ ನನ್ನ ಗಂಡರ ಸತ್ತ ನಂತರ ಅಥವಾ ನನ್ನ ತಂದೆ ತಾಯಿಂದರು, ಇವೆಲ್ಲವನ್ನು ಸಮೇತ ನಾವು ನೋಡ್ಬೇಕಾಗುತ್ತೆ. ಬಟ್ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಎಷ್ಟೋ ಜನ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಯಾವುದೋ ರೀತಿಯ ಯಂತ್ರಗಳನ್ನ ಸ್ಥಾಪನೆ ಮಾಡ್ಕೊಳ್ಳೋದು ಅಥವಾ ಯಾವುದೋ ರೀತಿಯ ಒಂದು ಕಟ್ಟು ಅಂತ ಹೇಳ್ತಾರೆ, ತಡೆ ಹೊಡೆಸ್ಕೋಬೇಕು ಅಥವಾ ಒಂದು ಕಟ್ಟು ಹೊಡೆಸ್ಕೋಬೇಕು ಅಥವಾ ಏನೋ ಒಂದು ತೆಂಗಿನಕಾಯಿಯನ್ನ ತಕೊಂಡ್ ಬಂದು ಪೂಜೆ ಮಾಡುವಂಥದ್ದು ಅಥವಾ ಒಂದು ಸಣ್ಣ ಕುಡಿಕೆಯಲ್ಲಿ ಮಾಡಿಕೊಟ್ಟಿರುವ ರೀತಿಯಲ್ಲಿ ಅದನ್ನ ಪೂಜೆ ಮಾಡುವಂಥದ್ದು ಅಥವಾ ಅದಕ್ಕೆ ಯಾವುದೇ ರೀತಿಯಲ್ಲಿ ಪೂಜೆ ಮಾಡಿದ ತಕ್ಷಣ ನಮಗೆ ಪರಿಹಾರ ಆಗುತ್ತೆ ಅಂತ ಕೆಲವು ಜನರಲ್ಲಿ ಅದು ಕಲ್ಪನೆ ಇದೆ. ಆದರೆ ಅದು ತಪ್ಪು. ಯಾಕಂದ್ರೆ ಈ ತರ ಮಾಡಿ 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 ಏನಾಗುತ್ತೆ ಅಂದ್ರೆ ಅವರಿಗೆ ಸಮಸ್ಯೆ 15 ವರ್ಷಕ್ಕೆ ಶುರುವಾಗಿದ್ದು 70-80 ವರ್ಷ ಆದ್ರೂ ಆ ಪರಿಹಾರ ಆಗೇ ಇರಲ್ಲ. 80 ವರ್ಷ 60 ವರ್ಷ ತನಕನೂ ಅವರು ನರಳ್ಕೊಂಡೇ ನರಳ್ಕೊಂಡು ಬಂದಿರ್ತಾರೆ. ಕೊನೆಯಲ್ಲಿ ಯಾವಾಗ ಅವರಿಗೆ ಆರೋಗ್ಯ ಸಮಸ್ಯೆ ಹಾಸಿಗೆ ಹಿಡಿದಾಗ ವೈದ್ಯಕೀಯ ಚಿಕಿತ್ಸೆಗಳು ನಾರ್ಮಲ್ ಆದಾಗ ಇನ್ನೂ ತುಂಬಾ ಕಷ್ಟಪಡ್ತಾರೆ. ಹಾಗೆ ಇಂತಹ ಒಂದು ಸಂದರ್ಭದಲ್ಲಿ ನಾವು ಕೆಲವೊಂದೊಂದು ಮಂತ್ರಗಳನ್ನ, ಕೆಲವೊಂದೊಂದು ಯಂತ್ರಗಳನ್ನ, ಕೆಲವೊಂದೊಂದು ತಂತ್ರಗಳನ್ನ ನಾವು ಪರಿಹಾರ ಆದ್ರೂನು ನಮಗೆ ಪರಿಹಾರ ಆಗಲ್ಲ ಯಾಕೆ ಅನ್ನೋದಕ್ಕೆ ಇದು ಕಾರಣ ಆಗಿದೆ. ಇಲ್ಲಿ ಮೂಲ ಸಮಸ್ಯೆಗಳನ್ನ ನೋಡ್ಕೋಬೇಕು. ಜೊತೆಗೆ ಯಾವುದೇ ಒಂದು ಕಳಶ ಪ್ರತಿಸ್ಥಾಪನೆ ಮಾಡಿದ್ರಿ ಅಥವಾ ಯಾವುದೇ ಒಂದು ಯಂತ್ರದ ಒಂದು ಪ್ರತಿಸ್ಥಾಪನೆಯನ್ನ ನೀವು ಮಾಡಿದ್ರಿ ಅಥವಾ ಯಾವುದೇ ಒಂದು ಕಟ್ಟನ್ನ ನೀವು ಮಾಡಿದ್ರಿ, ಇದು ಯಾವ ಕಾರಣಕ್ಕೆ ಏನು ಕಾರಣಕ್ಕೆ ಅಂತೇಳಿ ಸರಿಯಾದ ರೀತಿಯಲ್ಲಿ ಹೇಳುವಂತಹ ಕ್ರಮಗಳನ್ನ ನೀವು ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಇಲ್ಲ ಒಂದ್ ಪಕ್ಷದಲ್ಲಿ ಅದನ್ನ ತಂದು ಅಥವಾ ಮನೆಗೆ ಸುಮ್ಮನೆ ಇಟ್ಕೊಂಡ್ಬಿಡುವಂಥದ್ದು, ಅಥವಾ ಕೆಲವರು ಹೇಳಿರ್ತಾರೆ ನೀವು ಮಾಂಸಾಹಾರ ಸೇವನೆ ಮಾಡ್ಬಿಡಿ, ಮಾಂಸಾಹಾರವನ್ನು ತ್ಯಜಿಸಿ ಇಷ್ಟು ದಿನಕ್ಕಂತ ಇಲ್ಲ, ಈ ಇವತ್ತಿನ ದಿನದಲ್ಲಿ ತಿನ್ಬೇಕು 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 ಅಷ್ಟೇನೆ. ಪೂಜೆ ಬೇಕಾದ್ರೆ ನಿಧಾನಕ್ಕೆ ಮಾಡೋಣ.
ಆದ್ರೆ ಜನಗಳ ಮನಸ್ಸಿನಲ್ಲಿ ಈ ಸಸ್ಯಾಹಾರ ಎಷ್ಟು ಸೂಕ್ತವೋ ಅದೇ ರೀತಿ ಇಂತಹ ಪರಿಹಾರಗಳನ್ನ ಮಾಡ್ಕೊಂಡಾಗ ಕೆಲವೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ. ಯಾಕಂದ್ರೆ ಯಾವ ಸಂದರ್ಭದಲ್ಲಿ ನಾವು ಯಾರನ್ನೇ ಆರಾಧನೆ ಮಾಡ್ತಾ ಇದ್ದೀವಿ, ಆ ದೇವಿಯ ಲಕ್ಷಣಗಳೇನು ಅಥವಾ ಆ ದೇವನ ಲಕ್ಷಣಗಳೇನು ಅಥವಾ ಆ ಕ್ಷೇತ್ರದ ಮಹಿಮೆ ಏನು ಅಥವಾ ಈ ದೈವ ಶಕ್ತಿಯನ್ನು ಆರಾಧಿಸುವಂತಹ ಸಂದರ್ಭದಲ್ಲಿ ನಮಗೆ ಸಕಾರಾತ್ಮಕ ಆಗಿರುವ ಒಂದು ಪಾಸಿಟಿವ್ ಆಗಿರುವಂತಹ ಒಂದು ಬ್ಲೆಸ್ಸಿಂಗ್ಸ್ ಅಥವಾ ಏನ್ ಹೇಳ್ಬೋದು ಕನ್ನಡದಲ್ಲಿ ಆಶೀರ್ವಾದ, ಇವೆಲ್ಲವೂ ಆಗುವಂತಹ ಸಂದರ್ಭದಲ್ಲಿ ನಮಗೆ ನಿಧಾನವಾಗಿ ಆಗುತ್ತೆ. ಇದೆಲ್ಲವೂ ಕರ್ಮದ ರೀತಿಯಲ್ಲಿ ಬರುತ್ತೆ. ಹಾಗೆ ಅಂತಹ ಸಂದರ್ಭದಲ್ಲಿ ಪರಿಣಾಮದಾಯಕವಾಗುವುದು ನಿಮಗೆ ಸುಖದಾಯಕವಾಗಿ ನಿಮಗೆ ಎಂಡ್ ಆಗುತ್ತೆ. ಯಾವಾಗ ನಿಮಗೆ ಯಾವ ಯಂತ್ರ, ಯಾವ ಮಂತ್ರ ಅಥವಾ ಏನ್ ಕೊಟ್ರು ಅದನ್ನೆಲ್ಲನೂ ನೀವು ಈಸ್ಕೊಂಡು ತಂದು ಕಟ್ಕೊಂಡು ನೀವೇ ಏನೋ ನಿಮ್ಮ ನಿಮ್ಮ ಸ್ವಂತಕ್ಕೆ ನೀವು ಮಾಡ್ಕೊಂಡು ಹೋಗ್ತಿರೋ ಅದು ನಿಮ್ಮ ನಿಮ್ಮ ಕರ್ಮಕ್ಕೆ ಬಿಡುವಂಥದ್ದು. ಯಾವಾಗ ನೀವು ಕರೆಕ್ಟಾಗಿ ಪುಣ್ಯ ಬೇಕು, ಪ್ರೀತಿ ಬೇಕು, ದೈವದ ಆಶೀರ್ವಾದ ಬೇಕು, ಇದೆಲ್ಲವನ್ನು ನಾವು ನೋಡ್ಕೋಬೇಕಾಗುತ್ತೆ. ಯಾವಾಗ ಅದನ್ನ ನಾವು ಸರಿಯಾದ ರೀತಿಯಲ್ಲಿ ಸರಿಯಾದ ರೀತಿಯಾಗಿ ಪರಿಹಾರ ಮಾಡ್ಕೋತೀವಿ ಆಗ ಸರಿಯಾಗುತ್ತೆ. ಯಾಕಂದ್ರೆ ಈಗ ಎರಡೂ ಪಕ್ಷಗಳು ಅಥವಾ ಮೂರು ಪಕ್ಷಗಳು ಒಂದು ರಾಜಕೀಯದಲ್ಲಿದೆ ಅಂತ ಅಂದ್ಕೊಳ್ಳಿ. ಆಗ ಅದು ಬಿಟ್ಟು ಇದು ಅಥವಾ ಇದು ಬಿಟ್ಟು ಅದು ಅಂತ ನಾವು ಹೇಗೆ ಹೋಗಿ ಸೇರ್ಕೋತಾರೋ ಅದೇ ತರ ಇಂತಹ ನಕಾರಾತ್ಮಕ ಶಕ್ತಿಗಳು ಏನು ಮಾಡುತ್ತೆ ಅಂತಂದ್ರೆ ಅವುಗಳು ಸಮೇತ ಪಕ್ಷವನ್ನು ಬದಲಾಯಿಸಿದೆ. ಪಕ್ಷ ಅಂತಂದಾಗ ಅಂತ ಹೇಳಿದ್ರೆ, ಈಗ ಒಂದಿಲ್ಲಿ ಯಂತ್ರವನ್ನ ಮಾಡಿಸಿದ್ರಿ, ಒಂದು ಮಂತ್ರ ಮಾಡಿಸಿದ್ರಿ ಅಥವಾ ಒಂದು ಕುಡಿಕೆಯನ್ನ ಮಾಡಿಸಿದ್ರಿ, ಆಗ ಏನ್ ಮಾಡುತ್ತೆ, ಮತ್ತೆ ನಿಮಗೆ ಮನಸ್ಸನ್ನ ಬದಲಾವಣೆ ಮಾಡುವಂಥದ್ದು. ಅವ್ರು ಸರಿ ಇಲ್ಲ, ಅವ್ರ ಹತ್ರ ಹೋಗೋದ್ ಬೇಡ, ಇನ್ನೊಬ್ರು ಸರಿ ಇಲ್ಲ, ಇನ್ನೊಬ್ರ ಹತ್ರ ಹೋಗೋದು, ಈ ತರ ಎಲ್ಲ ನಿಮಗೆ ಗೊಂದಲಮಯವಾಗಿ ದ್ವಂದ್ವತೆಯನ್ನು ಉಂಟು ಮಾಡಿ ನಿಮಗೆ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಕ್ ಆಗದೆ ಇರುವಂತಹ ಸ್ಥಿತಿಯನ್ನ ಇದು ಅದರದೇ ಆದಂತಹ ಒಂದು ಪಕ್ಷಗಳಿರುತ್ತೆ. ಇದನ್ನ ತೋರಿಸಿ ಅಂತಂದ್ರೆ ತೋರ್ಸಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಿಮಗೆ ಸಹ ಕಾಣುವಂತಹ ಸಮಸ್ಯೆಗಳೇ ಇದು ನಿಮಗೆ ಅದು ನೋಡ್ತಾ ಇರುತ್ತೆ. ಅದಕ್ಕೆ ನಾ ಹೇಳ್ತೀನಿ, ಕರ್ಮ ಕಾಣಲ್ಲ ಕಾಡುತ್ತೆ ಅಂತ. ಹಾಗೆ ಇಂತಹ ಒಂದು ಸಂದರ್ಭದಲ್ಲಿ ಒಂದೊಂದು ಮಾರ್ಗವನ್ನ ಹುಡುಕಿ ನೀವು ಪೂಜೆಯನ್ನ ಮಾಡಿಕೊಂಡು ಅಥವಾ ಇಂತಹ ದುಷ್ಟಶಕ್ತಿಯನ್ನ ತನ್ನಲ್ಲೇ ಇಟ್ಕೊಂಡು ನೀವು ಒದ್ದಾಡ ಬದಲು ಅಂತಹ ಶಕ್ತಿಯನ್ನ ದೇವರ ಆಶೀರ್ವಾದದಿಂದ ಸರಿಯಾದ ಗುರು ಹಿರಿಯರ ಮುಖಾಂತರ ನೀವು ಸರಿಯಾದ ರೀತಿಯಲ್ಲಿ ಮಾಡ್ಕೋಬೇಕಾಗುತ್ತೆ. ಹಾಗೇನೇನೆ ಇಂತಹ ಒಂದು ಪರಿಹಾರಗಳನ್ನ ಮಾಡ್ಕೋಬೇಕಾದ್ರೆ ನಿಮಗೆ ಒಂದು ಪುಣ್ಯ ಇರಬೇಕು, ಜೊತೆಗೆ ಒಳ್ಳೆಯ ಜನರ ಸಂಘ ಇರಬೇಕು, ಜೊತೆಗೆ ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ತಗೋಬೇಕಾಗುತ್ತೆ. ಈಗ ಉದಾಹರಣೆಗೆ ನೀವು ನೋಡ್ಬೋದು, ಹಿಂದಿನ ಕಾಲದೆಲ್ಲ ನಾವು ಧಾರೆ ಎರಿಬೇಕು ಅಂತ ಹೇಳಿದಾಗ ನಮ್ಮ ಮನೆಯ ಹಿರಿಕರನ್ನ ಕರೆದು ಅಂಥವರನ್ನ ಕರೆದು ಧಾರೆ ಏರಿಸುವಂಥದ್ದು ಇದೆಲ್ಲವನ್ನ ಮಾಡಿಸ್ತಿದ್ರು. ಈಗ ಎಕ್ಸಾಂಪಲ್ ಹೇಳೋದಾದ್ರೆ ಇವತ್ತಿನ ದಿನ ಎಷ್ಟೋ ಜನ ಹೋಗಿ ಆ ಗಂಡು ಹೆಣ್ಣಿಗೆ ಕಾಯಿ ಇಟ್ಕೊಂಡು ಧಾರೆ ಎರಿತಾರೆ. ಎಷ್ಟೋ ಜನ ಡೈವೋರ್ಸ್ ಆಗಿರೋರು ಇರ್ತಾರೆ, ಅವ್ರಿಗೆ ನೆಗೆಟಿವ್ ಎನರ್ಜಿ ಇರೋರು ಇರ್ತಾರೆ, ಅವರ ದಾಂಪತ್ಯದಲ್ಲಿ ಡೈವೋರ್ಸ್ ಆಗಿರೋರು ಇರ್ತಾರೆ, ಅವರ ಜೀವನದಲ್ಲಿ ಸಾಮರಸ್ಯನೇ ಇರಲ್ಲ, ಒಂದು ಪ್ರೀತಿ ಇರಲ್ಲ, ಅವ್ರದ್ದೇ ಒಡಕುಗಳಿರುತ್ತೆ, ಅವರಿಗೇನೆ ಸರಿಯಾಗಿ ಆಶೀರ್ವಾದಗಳು ಆಗಿರಲ್ಲ, ಅವರ ಮನೇಲೇ ಕಿತ್ತಾಡ್ತಾ ಇರ್ತಾರೆ. ಅಥವಾ ಇಂತಹ ಸಂದರ್ಭದಲ್ಲಿ ಇವರು ಹೋಗಿ ಅವರ ಗುಣಗಾನವನ್ನ ಮಾಡಿ ಅವರಿಗೆ ಧಾರೆ ಎರಿಯುವಂಥದ್ದು. ಸೊ ಇಲ್ಲಿ ನಿಮ್ಮ ಗ್ರಹಗತಿಗಳ ಕಾರಣದಿಂದ ನಿಮಗೆ ಸಮಸ್ಯೆಗಳು ಬಂದಿದೆ. ಅಂತಹ ಎನರ್ಜಿ ಇಂತಹ ಸಂದರ್ಭದಲ್ಲಿ ನೀವು ಯಾಕೆ ಅವರಿಗೆ ಆ ಎನರ್ಜಿಯನ್ನು ಕೊಡೋದು? ಇವೆಲ್ಲವೂ ಸಮೇತ ಬರುತ್ತೆ. ಇದರಲ್ಲಿ ಇಂತಹ ಒಂದು ದೋಷ ಇದ್ದಂತಹ ಸಂದರ್ಭದಲ್ಲಿ ಅಥವಾ ಇಂತಹ ಸಮಸ್ಯೆಗಳಿದ್ದಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಕರ್ಮಾನುಸಾರದ ಫಲದಂತೆ ನೀವು ಅದನ್ನ ರಚನೆ ಮಾಡಿ ಶಮನಗೊಳಿಸ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗಾಗಿ ಇಂತಹ ಒಂದು ಸಮಸ್ಯೆಗಳನ್ನ ಹುಟ್ಟು ಹಾಕೊಂಡು ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಏನಾಗುತ್ತೋ ಹೇಗಾಗುತ್ತೋ ಆ ತರ ಯೋಚನೆ ಮಾಡೋ ಬದಲು ಪೈಪೋಟಿ ನಡೀತಾನೆ ಇರುತ್ತೆ. ನಿಮ್ಮ ಆತ್ಮಕ್ಕೂ ಅಂತಹ ನಕಾರಾತ್ಮಕ ಶಕ್ತಿಯ ದೇಹದಲ್ಲಿ ಇರುವಂತಹ ಶಕ್ತಿಗೊಂದು ಪೈಪೋಟಿ ನಡೀತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಸರಿಯಾಗಿ ನಿರ್ಧಾರವನ್ನು ತಗೊಂಡು ನಿಮ್ಮ ಒಂದು ಮಾನಸಿಕ ಬಲವನ್ನು ಸದೃಢರಾಗಿ ನೀವು ನಡೆಸ್ಕೋಬೇಕಾಗುತ್ತೆ. ಅದರ ಜೊತೆಗೆ ಯಾವುದೇ ಸಾಮ್ರಾಜ್ಯ ಆಗ್ಲಿ ಅಥವಾ ನಾವು ಎಲ್ಲವೂ ಬಂದ ಮೇಲೆ ಬಿಟ್ಟು ಹೋಗುವಂಥದ್ದೇ. ಹಾಗಾಗಿ ಯಾವುದೇ ಯಂತ್ರಗಳನ್ನ ಸ್ಥಾಪನೆ ಮಾಡ್ಬೇಕಾದ್ರೆ ಅಥವಾ ಯಾವುದೇ ಮಂತ್ರಗಳನ್ನ ಸ್ಥಾಪನೆ ಮಾಡ್ಬೇಕಾದ್ರೆ ಯಾವುದೇ ಕುಡಿಕೆಗಳು, ಯಾವುದೇ ಕಡೆ ಒಂದು ಕಾಯಿಗಳನ್ನ, ಈಗ ನೀವು ನೋಡ್ಬೋದು ಧರ್ಮಸ್ಥಳ ಸ್ವಾಮಿಗೆ ಹೋದಾಗ ಕಾಯಿ ತಂದು ಕಟ್ಟಿರ್ತಾರೆ. ಈ ತರ ಕೆಲವೊಂದೊಂದು ಕ್ಷೇತ್ರಗಳ ಮಹಿಮೆ ತುಂಬಾ ವಿಭಿನ್ನವಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಕೆಲವೆಲ್ಲ ಮಾಡಿದಂತಹ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಿದಾಗ ನಮಗೆ ಪರಿಹಾರ ಸಿಗುತ್ತೆ, ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಇದರ ಜೊತೆಗೆ ನಮ್ಮ ಜೀವನವು ಉನ್ನತ ಮಟ್ಟಕ್ಕೆ ಸಮೇತ ಹೋಗುತ್ತೆ ಅಂತ. ಹಾಗೆ ನೀವು ಇಂತಹ ನಕಾರಾತ್ಮಕ ಶಕ್ತಿಯ ಆತ್ಮವನ್ನು ನೀವು ನಿಯಂತ್ರಣ ಮಾಡಲು ನಿಮ್ಮ ಗುಂಪಿಗೆಲ್ಲೇ ಅದು ಇದ್ರೂನು ನಿಮ್ಮ ಜೀವಾತ್ಮದ ಮೇಲೇನೆ ಅದು ಹಿಡಿತದಲ್ಲಿರುತ್ತೆ. ಸೊ ಯಾವಾಗ ನಿಮ್ಮ ಜೀವಾತ್ಮದ ಮೇಲೆ ಹಿಡಿತ ಇಟ್ಕೊಂಡು ಆರ್ಥಿಕವಾದಂತಹ ಸಂಕಷ್ಟ, ಮಾನಸಿಕವಾದಂತಹ ಸಂಕಷ್ಟಗಳನ್ನ ಕೊಡುವಂಥದ್ದು, ರೋಗ ರುಜಿನಗಳನ್ನು ತಂದು ಕೊಡುವಂಥದ್ದು, ಜಗಳವನ್ನ ತಂದು ಕೊಡುವಂಥದ್ದು, ಅಣ್ಣ ತಮ್ಮಂದಿರ ಮಧ್ಯೆ ಜಗಳವನ್ನು ಅಥವಾ ಚಿಕ್ಕಪ್ಪ ದೊಡ್ಡಪ್ಪಂದಿರ ಮಕ್ಕಳೇ ಅಥವಾ ಬಂಧು ಬಳಗ ಇದ್ರೂ ಕೂಡ ಅವರ ಜೊತೆಯಲ್ಲಿ ಯಾವುದೇ ರೀತಿಯ ಬಾಂಧವ್ಯಗಳು ಇಲ್ಲದೆ ಇರುವಂತಹ ರೀತಿಯಲ್ಲಿ, ಜೊತೆಗೆ ಒಬ್ಬರನ್ನ ನೋಡಿದ್ರೆ ಒಬ್ಬರಿಗೆ ಆಗಲ್ಲ, ಹೊಟ್ಟೆ ಕಿಚ್ಚು ಇವೆಲ್ಲನೂ ನಡೀತಾ, ಜೊತೆಗೆ ಯಾವುದೇ ರೀತಿಯ ಆಸ್ತಿಗಳು ಸರಿಯಾದ ರೀತಿಯಲ್ಲಿ ಹಂಚಿಕೆ ಆಗಲ್ಲ, ಅಥವಾ ನಾವು ಅದು ವಿಲ್ ಅಂತ ಬರೆಯಕ್ ಹೋದಾಗ ಅದು ಸಮಸ್ಯೆಗಳಾಗಿರುವಂಥದ್ದು, ಜಾಗದ ಸಮಸ್ಯೆಗಳಂದ್ರೆ ಭೂತ ಭವಿಷ್ಯತ್ ವರ್ತಮಾನ ಕಾಲಗಳಲ್ಲಿ ತ್ರಿಕಾಲದಲ್ಲೂ ಸಮಸ್ಯೆಗಳನ್ನ ಅನುಭವಿಸ್ತಾ ಬರ್ತಾರೆ. ಜೊತೆಗೆ ಏನೂ ಇಲ್ಲದೆ ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ಸಮಸ್ಯೆಗಳಿದ್ದಾಗ ಮಕ್ಕಳಿಗೂ ಇವೆಲ್ಲ ಸಮಸ್ಯೆಗಳು ಆಗುತ್ತೆ. ಹಾಗಾಗಿ ಇಂತಹ ಒಂದು ಸಮಸ್ಯೆಗಳು ಆದಂತಹ ಸಂದರ್ಭದಲ್ಲಿ ತಂದೆ ತಾಯಿಂದಿರು ಸಮೇತ ನೀವು ಎಚ್ಚೆತ್ಕೋಬೇಕಾಗುತ್ತೆ. ಹಾಗಾಗಿ ನಾವು ಸಮಯ ಹಣವನ್ನು ಹೇಗೆ ನಾವು ಪೋಲು ಮಾಡೋ ಬದಲು ಸರಿಯಾದ ಸೂಕ್ತವಾದಂತಹ ವ್ಯಕ್ತಿಯನ್ನ ನೀವು ನಿರ್ಧಾರ ಮಾಡಿ ಆಯ್ಕೆ ಮಾಡಿಕೊಂಡು ನಿಮ್ಮ ಆತ್ಮ, ನಿಮ್ಮ ಜೀವಾತ್ಮ ಪರಮಾತ್ಮನ ಬಳಿಗೆ ಹೋಗ್ಬೇಕಾದಂತಹ ಸಂದರ್ಭದಲ್ಲಿ ಈ ಭೂಮಿಯ ಮೇಲೆ ಮಾಡ್ಕೊಳ್ಬೇಕಾದಂತಹ ಹಲವಾರು ಪರಿಹಾರಗಳು ಅಥವಾ ಹಲವಾರು ಮೋಕ್ಷದ ದಾರಿಗಳಿಗೆ ಹೋಗ್ಬೇಕಾದ್ರೆ ನನ್ನ ದೇಹ ಅಥವಾ ಈ ದೇಹ ಸುಟ್ಟುತ್ತೆ ಅಥವಾ ಇದಾಗುತ್ತೆ, ಆದ್ರೆ ಹೋಗೋದು ಭಗವಂತನ ಹತ್ರ ನನ್ನ ಆತ್ಮ ಮಾತ್ರ ಹೋಗುತ್ತೆ. ಆದ್ರೆ ಹೋಗ್ಬೇಕಾದ್ರೆ ನನ್ನ ಆತ್ಮ ಮಾತ್ರ ಹೋಗೋದು, ನನ್ನ ಹಿಂದೆ ಮುಂದೆ ಯಾರು ನನ್ನ ಗಂಡ ಮಕ್ಕಳು ಯಾರು ಬರಲ್ವೋ. ಅದೇ ತರ ನೀವು ಹೋಗ್ಬೇಕಾದ್ರೆ ನಿಮ್ ಹೆಂಡತಿನೂ ಬರಲ್ಲ, ಗಂಡ ಮಕ್ಕಳು ಯಾರು. ಯಾಕಂದ್ರೆ ಈ ಕಾಲದಲ್ಲಿ ಏನೋ ಸತಿ ಸಹಗಮನ ಪದ್ಧತಿ ಇಲ್ಲ ಅಲ್ಲ. ಆದ್ರೆ ನಾವು ಯೋಚನೆ ಮಾಡ್ಬೇಕು, ಯಾಕೆ ನನಗೆ ಈ ಕರ್ಮ ಬಂದಿದೆ, ಯಾಕೆ ನನಗೆ ಈ ಸಮಸ್ಯೆಗಳು ಬಂದಿದೆ ಅಂತ ಅರ್ಧ ಮುಕ್ಕಾಲು ಗಂಟೆ ಹಲವಾರು ವಿಡಿಯೋಗಳನ್ನ ನೋಡಿ ಯೋಚನೆ ಮಾಡಿ. ಹಾಗೇನೇನೆ ಇಂತಹ ಒಂದು ಯಾರ್ಯಾವ್ದು ಯೋಚನೆಯನ್ನ ಮಾಡಿ ಬುದ್ಧಿ ಭ್ರಮಣೆ ಮಾಡಿಕೊಂಡು ಯೋಚನೆ ಮಾಡಿಕೊಂಡು ನಾವು ವಾದ ವಿತಂಡ ವಾದಗಳನ್ನ ಮಾಡದೆ ಕೆಲವೆಲ್ಲ ನೀವು ನಿಮ್ಮ ನಿಮ್ಮ ಸಮಸ್ಯೆಗಳನ್ನ ದೂರ ಮಾಡಿಕೊಂಡು ನಿಮ್ಮ ನಿಮ್ಮ ಬುದ್ಧಿ ವರ್ಚಸ್ಸನ್ನು ನೀವು ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಯಾವಾಗ ಇಂತಹ ಸಮಸ್ಯೆಗಳು ನಿಮ್ಮ ಇಲ್ಲಿ ಪರಿಹಾರ ಆಗದೇ ಇದ್ದಂತ ಸಂದರ್ಭದಲ್ಲಿ ಯಾವ ಯಂತ್ರ, ಯಾವ ಮಂತ್ರ, ಯಾವ ಕುಡಿಕೆ ಇವೆಲ್ಲವನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಹಾಗೆ ಇಂತಹ ಎಲ್ಲರ ಘಟನೆಗಳು ಹಲವಾರು ಜನಗಳ ಮನೆಯಲ್ಲಿ 99% ಭಾಗ ನಡೆದಿರುತ್ತೆ, ಇಲ್ಲ ಅಂತ ಹೇಳಕ್ಕೆ ಆಗಲ್ಲ. ಯಾಕಂದ್ರೆ ಯಾವಾಗ ನೀವು ಪೂಜೆ ಮಾಡ್ತಾ ಇರ್ತೀರಿ ಅಥವಾ ಅದಕ್ಕೋಸ್ಕರ ನೀವು ಯಾವುದೇ ರೀತಿಯ ನೈವೇದ್ಯವನ್ನು ಇಟ್ಕೋತಾ ಇದ್ದೀರಿ ಅಥವಾ ಅದು ನಿಧಾನವಾಗಿ ಇದಾಗುತ್ತಾ. ಯಾಕಂದ್ರೆ ಎರಡು ರೀತಿಯ ಪರಿಹಾರ ಇರುತ್ತೆ, ಒಂದು ಶೀಘ್ರ, ಒಂದು ನಿಧಾನ. ಯಾಕೆಂದ್ರೆ ನಾನಿಲ್ಲಿ ಫಸ್ಟೇ ಒಂದು ಉದಾಹರಣೆ ಕೊಟ್ಟೆ, ಆಯುರ್ವೇದ ಪದ್ಧತಿಯಲ್ಲಿ ನಿಧಾನ ಆದ್ರೂ ನಿರಂತರವಾಗಿ ನಿಮಗೆ ಉಪಶಮನ ಆಗುತ್ತೆ, ಆದ್ರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಸೈಡ್ ಎಫೆಕ್ಟಿಗೆ ಕನ್ನಡದಲ್ಲಿ ಏನ್ ಹೇಳ್ತಾರೆ, ಯಾವುದೇ ರೀತಿಯ ಸಮಸ್ಯೆಗಳು ಆಗಲ್ಲ ಅಂತ. ಹಾಗೇನೇನೆ ಯಾವಾಗ ನಾವು ನಿರಂತರವಾಗಿ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕೆ ಹಲವಾರು ರೀತಿಯ ಕಡೆ ಹೋಗಿದ್ದು ಆಗಿಲ್ಲ ಅಂತ ಹೇಳಿದಂತ ಸಂದರ್ಭ ಯೋಚನೆ ಮಾಡ್ಬೇಕು. ಒಂದ್ಸತಿ ಹೋದ್ರೆ ಆಗಲ್ಲ. ಅಂತಹ ಸಂದರ್ಭದಲ್ಲಿ ಪೂರ್ತಿಯಾಗಿ ನಾವು ನಮ್ಮ ಸಮಸ್ಯೆಗಳನ್ನ ದುಷ್ಟಶಕ್ತಿಗಳಿಂದ ಅಥವಾ ಮಾಂತ್ರಿಕ ಬಾಧೆಗಳಿಂದ ನಾವು 100ಕ್ಕೆ 100ರಷ್ಟು ಇದನ್ನ ನಿವಾರಣೆ ಮಾಡ್ಕೊಳ್ಳೇಬಹುದು. ಈಗ ಎಬೋ 70 ಆ ತರ 80 ಆದಾಗ ಸ್ವಲ್ಪ ಕಷ್ಟಗಳಾಗುತ್ತೆ, ಯಾಕಂದ್ರೆ ದೇಹ ತಡಿಲಿಕ್ಕೆ ಆಗಲ್ಲ. ಅವರು ತಡೆದ್ರೆ ಏನೂ ಸಮಸ್ಯೆ ಆಗಲ್ಲ. ಯಾಕಂದ್ರೆ ಇದೆಲ್ಲವನ್ನು ನಮಗೆ ಮಾಡ್ಕೋಬೇಕು ಅಂದ್ರೆ ನಮ್ಮ will power ಅನ್ನೋಕ್ಕಿಂತ ನಮ್ಮ ಆತ್ಮದ ಶಕ್ತಿ, ನಮ್ಮ ಮನೆ ಗಂಡ ಹೆಂಡತಿ ಮಕ್ಕಳು ಅಥವಾ ಹೆಂಡತಿಗಾಗಿರೋ ಗಂಡನ ಸಪೋರ್ಟು, ಮನೆಯವರೆಲ್ರಿಗೂ ಆಗಿದ್ರೆ ಒಟ್ಟಾಗಿ ಮಾಡ್ಕೊಳ್ಳುವಂಥದ್ದು, ಇವೆಲ್ಲವನ್ನು ಸಮೇತ ನಾವು ನೋಡ್ಕೋಬೇಕಾಗುತ್ತೆ. ಹಾಗಾಗಿ ಯಾವ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಅವೆಲ್ಲವನ್ನು ಕಂಡುಕೊಂಡು ನಾವು ಅದನ್ನ ಪರಿಹಾರವನ್ನ ಮಾಡ್ಕೋಬೇಕು. ಹಾಗೆ ನಿಮ್ಮ ನಿಮ್ಮ ಮನೆ ದೇವರು, ನಿಮ್ಮ ನಿಮ್ಮ ಕುಲದೇವರನ್ನು ನೀವು ಆರಾಧನೆಯನ್ನ ಮಾಡ್ಕೋಬೇಕು. ಯಾವಾಗ ನೀವು ಇಂಥ ಕುಲದೇವರ ಆರಾಧನೆ, ಮನೆ ದೇವರ ಆರಾಧನೆ, ಕೆಲವೊಂದೊಂದು ಶಕ್ತಿ ಕ್ಷೇತ್ರಗಳ ಶ್ರೀಚಕ್ರ ಕ್ಷೇತ್ರಗಳಾಗಿರ್ಬೋದು, ಇಂತಹ ಒಂದು ಪೀಠಗಳಿಗೆ ನೀವು ದರ್ಶನವನ್ನು ಕೊಡೋದ್ರಿಂದ ಪದೇ ಪದೇ ಮೊರೆ ಹೋಗ್ತಾನೆ ಇರ್ಬೇಕು. ಈಗ ಶುಗರ್ ಬಂದ್ರೆ ಡಾಕ್ಟ್ರು ಪ್ರತಿ ಬಾರಿ ಫಾಸ್ಟಿಂಗ್ ಮಾಡಿಸ್ತಾರೆ, ಆಫ್ಟರ್ ಫುಡ್ ಮಾಡಿಸ್ತಾರೆ, HbA1c ಮಾಡ್ತಾರೆ, ಈಗ ಕೊಲೆಸ್ಟ್ರಾಲ್ದು ನೋಡ್ತಾರೆ, ಲಿವರ್ದು ನೋಡ್ತಾರೆ, ಇಷ್ಟೆಲ್ಲ ನೋಡ್ತಾರೆ. ಮೂರ್ ಮೂರ್ ತಿಂಗಳಿಗೂ ನಿಮ್ಗೆ ಬರಕ್ ಹೇಳ್ತಾ ಇರ್ತಾರೆ. ಹಾಗಾದ್ರೆ ಜೀವನ ಪರ್ಯಂತ ನೀವು ಒಂದು ಮಾತ್ರೆಯನ್ನ ತಗೊಳ್ಳುವಂಥದ್ದು ನೀವು ಹೋಗ್ತಾ ಇರ್ತೀರ. ಆದ್ರೆ ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳು ಅಥವಾ ಮಾಂತ್ರಿಕ ಬಾಧೆಗಳು ಆದಂತಹ ಸಂದರ್ಭದಲ್ಲಿ ಕೆಲವರಿಗೆ ಒಂದು ವಾರ, 15 ದಿನ, 20 ದಿನ, 5 ತಿಂಗಳು, 6 ತಿಂಗಳು, 10 ತಿಂಗಳು, 15, ಈ ತರ ಕೆಲವೆಲ್ಲ ಡಿಪೆಂಡ್ ಅಂದ್ರೆ ಅವರವರ ಚಕ್ರಗಳ ಮೇಲೆ ಆ ವ್ಯಕ್ತಿಯನ್ನ ನೋಡಿ ನಿರ್ಧಾರ ಮಾಡುವಂಥದ್ದು ಆಗುತ್ತೆ. ಹಾಗಾಗಿ ಯಾವುದೇ ಒಂದೇ ಸತಿಗೆ ಒಂದೇ ಯಂತ್ರಗಳು, ಒಂದೇ ಮಂತ್ರಗಳು, ಒಂದೇ ತಂತ್ರಗಳು ಕೆಲಸ ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ಹಾಗಾಗಿ ಕೆಲವೊಮ್ಮೆ ನಾವು ಪ್ರಾರ್ಥನೆ ಮಾಡ್ಬೇಕಾಗುತ್ತೆ, ಉಪವಾಸದ ಮೊರೆ ಹೋಗ್ಬೇಕಾಗುತ್ತೆ, ಜಪತಪಗಳನ್ನ ಮಾಡ್ಬೇಕಾಗುತ್ತೆ, ಧಾರ್ಮಿಕ ಆಚರಣೆಗಳನ್ನ ಮಾಡ್ಬೇಕು, ಜೊತೆಗೆ ಸಾತ್ವಿಕ ಆಚರಣೆಗೆ ತುಂಬಾ ಒತ್ತನ್ನ ನೀವು ಕೊಡ್ಬೇಕಾಗುತ್ತೆ. ಯಾವಾಗ ನೀವು ಪದೇ ಪದೇ ಸಮಸ್ಯೆಗಳು ನಿವಾರಣೆ ಮಾಡ್ಕೋಬೇಕು ಅಂತ ಇರ್ತೀರೋ ಅಂತಹ ಸಂದರ್ಭದಲ್ಲಿ ದುಷ್ಟಶಕ್ತಿಗೆ, ಈಗ ಯಾರಿಗೋ ನಿಮಗೆ ಮೈಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದವರೇ ನಿಮಗೆ ಮಾಡಿಕೊಟ್ಟಂತಹ ಸಂದರ್ಭದಲ್ಲಿ ಆಗಲ್ಲ. ಕೆಲವೆಲ್ಲ ನಮ್ಮಂತಹ ಕೆಲವರು ಜಪ, ತಪ, ಅನುಷ್ಠಾನ, ನಮ್ಮ ಕೈಗುಣ ಇವೆಲ್ಲವೂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅವರಿಗೆ ಆ ದೈವದ ಆಶೀರ್ವಾದ, ಆ ಗುರು ಹಿರಿಯರ ಆಶೀರ್ವಾದ, ಇನ್ನೊಂದು ಬಂದು ಕೆಲವೆಲ್ಲ ಗುರು ಪರಂಪರೆಯಲ್ಲಿ ಗುರುಗಳ ಆಶೀರ್ವಾದ ಅಂತ ಇದ್ದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಹಿಂದಿನ ಕಾಲದಲ್ಲಿ ಸಿದ್ಧರುಗಳು ಅಥವಾ ಅವರೆಲ್ಲ ಹೇಳೋರು, ಸಿದ್ಧರ ಒಂದು ಸಮಯದಲ್ಲಿ ಅದನ್ನ ಯಾವತ್ತಾದ್ರೂ ಮಾತಾಡ್ತೀನಿ, ಒಂದು ಭಸ್ಮ ಹಚ್ಚಿದ್ರೇನೆ ಸಾಕು ಕೆಲವೆಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಏನು ಕಾರಣ? ಆ ಭಸ್ಮನ ಅವ್ರಿಗೆ ಯಾವ ರೀತಿಯಾಗಿ ಮಂತ್ರವನ್ನ ಜಪ ಮಾಡ್ತಾ ಇದ್ರು, ಅದಕ್ಕೆ ಯಾವ ತರ ಅಂತ ಅದೆಲ್ಲವನ್ನು ನೋಡ್ತೀವಿ. ಹಾಗಾಗಿ ಇವತ್ತೊಂದಿನ ದೇವಸ್ಥಾನದ ಕುಂಕುಮ ಇಟ್ಕೊಳ್ಳಿ, ಒಂದ್ ದೇವಸ್ಥಾನದ ಭಸ್ಮ ಇಟ್ಕೊಳ್ಳಿ ಅಂದ್ರೆ ಏನೋ ದೊಡ್ಡ ಇವ್ರ ತರ ಆಡ್ತಾರೆ. ಅದೇ ನಮ್ಮ ಹೊರದೇಶದವರು ಫಾರಿನಿಂದ ಬಂದಂತ ಹೆಣ್ಮಕ್ಳು ಆಗಿರ್ಬೋದು, ಕೆಲವ್ರು ನೋಡ್ಬೋದು ಎಷ್ಟು ಕ್ಲೀನಾಗಿ ಕುಂಕುಮ ಇಟ್ಕೋತಾರೆ, ಗಂಧ ಇಟ್ಕೋತಾರೆ, ಆ ತರ ಎಲ್ಲ. ಇವತ್ತೆಲ್ಲ ನಾವು ಮಾಡ್ರನ್ ಆಗಿದ್ದೀವಿ. ನಿಜವಾಗ್ಲೂ ಟ್ರೆಡಿಷನ್ ಮಾಡ್ರನ್ ಎರಡೂ ಬೇಕು. ಆದ್ರೆ ನಮ್ಮ ನಮ್ಮ ಸಂಸಾರ ಉಳಿಸ್ಕೊಳ್ಳೋಕೆ, ನಾವು ನಮ್ಮ ಮಕ್ಕಳಿಗೆ ಸಮಾಜಕ್ಕೆ ಒಳ್ಳೆ ಕೊಡುಗೆಯಾಗಿ ಕೊಡ್ಲಿಕ್ಕೆ, ಜೊತೆಗೆ ನಮ್ಮ ಪರಂಪರೆಯ ಮುಂದುವರಿಲಿಕ್ಕೆ ಇವೆಲ್ಲವನ್ನು ನಾವು ನೋಡ್ಬೇಕಾಗುತ್ತೆ. ಹಾಗೆ ಇಂತಹ ಒಂದು ಸಮಸ್ಯೆಗಳು ಇದ್ದಂತಹ ಸಂದರ್ಭದಲ್ಲಿ ನಮಗೆ ಹಲವಾರು ಯಂತ್ರಗಳು, ಮಂತ್ರಗಳು, ತಂತ್ರಗಳು ಯಾಕೆ ಸಹಾಯ ಮಾಡಲ್ಲ ಅಂತ ಗೊತ್ತಾಯ್ತು. ಯಾಕೆಂದ್ರೆ ಆ ವ್ಯಕ್ತಿಯು ಸರಿಯಾದ ರೀತಿಯಲ್ಲಿ ಅವರು ಅನುಷ್ಠಾನ ಅದಕ್ಕೆ ಬೇಕಾದಂಥದ್ದೆಲ್ಲ ಇದ್ರೆ ಖಂಡಿತವಾಗ್ಲೂ ನೀವು ಅವ್ರು ಹೇಳಿದ ರೀತಿಯಲ್ಲಿ ಕೇಳ್ಕೊಂಡು ಹೋದ್ರೆ 99% ಭಾಗ ನಿಮಗೆ ನಿವಾರಣೆ ಆಗುತ್ತೆ. ಆದರೆ ಮಾತ್ರೆ ನುಂಗೋ ಕಡೆ ಮಾತ್ರೆನೇ ಕೊಡ್ಬೇಕು, ಇಂಜೆಕ್ಷನ್ ತಗೊಳ್ಳೋ ಕಡೆಗೆ ಇಂಜೆಕ್ಷನ್ ಕೊಡ್ಬೇಕು. ಸಿವಿಯರಿಟಿ ಆದಂತ ಸಮಯ, ಈಗ ಯಾರೋ ಒಬ್ರಿಗೆ ಬೇದಿ ಆಗ್ತಾ ಇದೆ ಈ ಸಮ್ಮರಲ್ಲಿ ಅಂತ ಅನ್ಕೊಳ್ಳಿ, ಕಾಲರ ಆಗಿದೆ ಅಂತ, ಆಗ ಅವ್ರು ಏನ್ ಮಾಡ್ತಾರೆ ಡಾಕ್ಟ್ರು, ಹೋದ ತಕ್ಷಣ ಫುಲ್ ಇದನ್ನು ನೋಡಿದ ತಕ್ಷಣ ಎಲ್ಲ ಡಿಹೈಡ್ರೇಷನ್ ಆಗಿದೆ, ತಕ್ಷಣ ಗ್ಲೂಕೋಸ್ ಹಾಕಿ ಇಂಜೆಕ್ಷನ್ ಅಂದ್ರೆ ಡ್ರಿಪ್ ಹಾಕಿ ಒಂದ್ 5-6 ಬಾಟ್ಲು 6 ಬಾಟ್ಲು ಆ ತರ ಕೊಡ್ತಾರೆ. ಇಲ್ಲದೇ ಇದ್ರೆ ಮಾತ್ರೆ ಎಲ್ಲ ಕೊಡ್ತಾರೆ ಅವರು ಡಿಹೈಡ್ರೇಷನ್ ಆಗದೇ ಇದ್ದರೆ. ಅದೇ ತರ ನಮ್ಮಂತವ್ರ ಹತ್ರ ಬಂದಾಗ ಇಂಥ ವ್ಯಕ್ತಿಗೆ ಮಂತ್ರ ಸೂಕ್ತವ, ಯಂತ್ರ ಸೂಕ್ತವ, ತಂತ್ರ ಸೂಕ್ತವ ಅಥವಾ ಹೋಮಗಳು, ಹವನಗಳು, ಜಪಗಳ ಇದು ಸೂಕ್ತವ ಅಂತ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ನಾವು ಮಾತ್ರೆ ತಗೊಳ್ಳುವ ಸಮಯಕ್ಕೆ ಮಾತ್ರೆನೇ ತಗೋಬೇಕು, ಇಂಜೆಕ್ಷನ್ ತಗೊಳ್ಳೋ ಸಮಯಕ್ಕೆ ಇಂಜೆಕ್ಷನ್ನೇ ತಗೋಬೇಕಾಗುತ್ತೆ. ಹಾಗಾಗಿ ಈ ತರ ಕೆಲವೆಲ್ಲ yantha manthra ತಂತ್ರಗಳು ಹಾಗಾಗಿ ಇದು ಕೆಲಸ ಮಾಡಲ್ಲ. ಯಾರಿಗೆ ಯಾಂತ್ರಿಕ ಬಾಧೆ, ಮಾಂತ್ರಿಕ ಬಾಧೆ, ದುಷ್ಟಶಕ್ತಿಗಳು ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇಟ್ಕೊಂಡು ನೀವು ಪೂಜೆ ಮಾಡಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಅದಕ್ಕೆ ಅದರದೇ ಆದಂತಹ ಒಂದು ಕ್ರಮಬದ್ಧವಾದಂತಹ ನೀತಿಗಳಿದೆ. ಯಾವ ಮಂತ್ರಕ್ಕೆ ಯಾವುದು, ಯಾವ ಯಂತ್ರಕ್ಕೆ ಯಾವುದು, ಅದನ್ನೇ ನೀವು ಸರಿಯಾದಂತಹ ಕ್ರಮದಲ್ಲಿ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ. ಆದ್ರೆ ಯಾವುದೋ ಯಂತ್ರವನ್ನ ಇಟ್ಟು ಅಥವಾ ಅದಕ್ಕೆ ಯಾವುದೋ ಮಂತ್ರಗಳನ್ನ ಹೇಳಿದ್ರೆ ಅದು ಖಂಡಿತವಾಗ್ಲೂ ಪರಿಹಾರ ಆಗಲ್ಲ. ಹಾಗೇನೆ ಯಾವ ವ್ಯಕ್ತಿಯು ಮಾಡಿಕೊಡ್ತಾರೆ ಅವರಿಗೂ ಅಷ್ಟೇನೆ ಅದೇ ರೀತಿಯಲ್ಲಿ ಆ ದೈವಗಳ ಆಶೀರ್ವಾದ ಅಥವಾ ಗುರುಗಳ ಆಶೀರ್ವಾದ, ಒಂದು ಸಿದ್ಧರ ಆಶೀರ್ವಾದ ಇದ್ದಂತ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಅವರ ಮುಖಾಂತರ ನಿಮಗೆ ಲಭ್ಯ ಆಗುತ್ತೆ. ಜೊತೆಗೆ ಅವರು ಕೊಟ್ಕೊಡೋ ಕಾಯಿ ಕೊಡುವಂತ ಕಾಯಿಗಳಾಗಿರ್ಬೋದು, ತಾಯ್ತಗಳಾಗಿರ್ಬೋದು, ಇವೆಲ್ಲವೂ ಒಂದು ಅಥವಾ ಒಂದು ಕಳಶ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಒಂದು ಪರಿಹಾರಗಳನ್ನು ಹೇಳಿದಂತಹ ಸಂದರ್ಭದಲ್ಲಿ ನಿಮಗೆ 100ಕ್ಕೆ 100 ಇದು ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯಕ್ಷಕರೇ. ಈಗ ನಿಮಗೆ ಅರ್ಥ ಆಗಿರುತ್ತೆ ಯಾಕೆ ಕೆಲವು ಒಂದೊಂದು ಸಂದರ್ಭದಲ್ಲಿ ನಮಗೆ ಯಂತ್ರಗಳು, ಮಂತ್ರಗಳು, ತಂತ್ರಗಳು ಕೆಲಸ ಮಾಡಲ್ಲ ಅಂತ ಹೇಳಿ. ಹಾಗಾಗಿ ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಂದ್ರೆ ಆಮೇಲೆ ಇನ್ನೊಂದೇನು ಅಂತಂದ್ರೆ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಾನು ಕಳಿಸುವಂತಹ ಎಲ್ಲ ಒಂದು ಏನು ಪರಿಹಾರಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಅದರ ಜೊತೆಗೆ ದುಷ್ಟಶಕ್ತಿಗಳ ಕಾಟ, ಶತ್ರುಗಳ ಕಾಟಕ್ಕೇನು ಹಲವಾರು ಪರಿಹಾರಗಳನ್ನ ಕೊಟ್ಟಿದ್ದೀನಿ. ಎಲ್ಲೂ ಪರಿಹಾರ ಆಗಿಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ಕನ್ಸಲ್ಟೇಷನ್ ಫೀಸ್ ಇರುತ್ತೆ, ಯಾವುದೇ ರೀತಿಯ ಉಚಿತ ಇರಲ್ಲ, ಮಿನಿಮಮ್ ಅಂತ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595. ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.